Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಗುರುವಾರದ ವ್ಲಾಗು, ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೆ. ಪಾಪು ಮಲಗಿದ್ದ, ಹಾಗೆ ಇವತ್ತು ಕ್ರಿಕೆಟ್ ಮ್ಯಾಚ್ ಬೇರೆ ಇತ್ತಲ್ವ, ಹಾಗೆ ಬೇಗ ಬೇಗ ಕೆಲಸ ಮುಗಿಸೋಣ ಅಂತ ಬೇಗ ಬೇಗ ಮುಗಿಸ್ದೆ. ಅಂದರೆ ಪಾತ್ರೆ ಎಲ್ಲ ತುಂಬಾ ಇತ್ತು. ಪಾಪುಗೆ ಸ್ವಲ್ಪ ಹಣ್ಣು ಕಟ್ ಮಾಡಿ ಇಟ್ಟಿದ್ದು, ಸಿಪ್ಪೆ ಎಲ್ಲ ತುಂಬ ಇತ್ತು. ಅದನ್ನು ಕಲ್ಗುಚ್ಚಿಗೆಲ್ಲ ದನಕ್ಕೆ ಹಾಕೋಣ ಅಂದ್ಬಿಟ್ಟು, ಅಂದರೆ ನಮ್ಮನೆ ಹತ್ರ ದನಗಳಿದ್ದಾವೆ, ಅಲ್ಲಿಗೆ ಹಾಕೋಣ ಅಂತ ಹೇಳಿ ಎಲ್ಲ ಸ್ಟೋರೇಜ್ ಮಾಡಿ ಇಟ್ಟಿದ್ದೆ. ಆದರೆ ಒಂದೇ ದಿನದ್ದು ಸ್ಟೋರೇಜ್ ಮಾಡೋದು ಫುಲ್ಲು ಬೆಳಗ್ಗೆಯಿಂದ ಒಂದು ಮಧ್ಯಾಹ್ನ ಸಂಜೆ ತನಕ ಸ್ಟೋರೇಜ್ ಮಾಡಿ ಹಾಕಿಬಿಡೋದು. ಇದನ್ನು ಹೊರಗಡೆ ಹಾಕ್ಬಿಟ್ಟು ಬರೋಣ ಅನ್ನೋ ಅಷ್ಟೊತ್ತಿಗೆ ಮನೆಯೆಲ್ಲ ಫುಲ್ ಗಲೀಜಾಗಿತ್ತು. ಪಾಪ ಮಲಗಿದ್ದ ಅಲ್ವಾ, ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಆಟ ಆಡಿದ್ದೆಲ್ಲ ಬೆಳಗ್ಗೆ ತಾನೇ ಮನೆಯೆಲ್ಲ ಒರೆಸಿ, ಅಂದರೆ ಪೂಜೆ ಎಲ್ಲ ಮಾಡಿದ್ದೆ. ಪಾಪು ಇದ್ದಾನೆ ಅಲ್ವಾ, ತುಂಬ ಅಂದರೆ ಆಟ ಆಡ್ತಾನೆ, ಗಲೀಜೆಲ್ಲ ಮಾಡ್ತಾನೆ. ಇದು ನನ್ನ ಫ್ರೆಂಡ್ ಕೊಟ್ಟಿದ್ದು, ಸಖತ್ತಾಗಿದೆ ಹೂವು, ಸಖತ್ತಾಗಿ ಬಿಡುತ್ತೆ. ಟೇಬಲ್ ರಾಣಿ ಅನಿಸುತ್ತೆ ಆ ಹೂವು ಹೆಸರು. ಚೆನ್ನಾಗಿರುತ್ತೆ ಹೂವು. ಅವರು ಅವ್ರ ನೆನಪಿಗೋಸ್ಕರ ನನಗೆ ಕೊಟ್ಟರು. ತುಂಬ ಜೋಪಾನ ಮಾಡ್ತಿದ್ದೀನಿ ಅದನ್ನು. ಹಾಗೆ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಜೋಡಿಸ್ದೆ. ಶೆಲ್ಫೆಲ್ಲ ಒರೆಸ್ಕೊತಿದ್ದೆ. ಅಂದರೆ ಡೈಲಿ ಶೆಲ್ಫ್ ಏನಕ್ಕೆ ಒರೆಸ್ಬೇಕು ಅಂದರೆ, ಜಿರಳೆ ಹಲ್ಲಿ ಇದೆಲ್ಲ ಓಡಾಡುತ್ತೆ ಅಲ್ವಾ, ಮಕ್ಕಳಿರೋ ಮನೇಲಿ ಡೈಲಿ ಒರೆಸ್ಕೊಂಡ್ರೂ ಸಾಕಾಗಲ್ಲ, ಯಾವಾಗಲೂ ಡೈಲಿ ಒರೆಸ್ಕೊತಾ ಇರಬೇಕು. ನಾನು ಹಾಗೆ ಮಾಡ್ತೀನಿ. ಡೈಲಿ ಬೆಳಗ್ಗೆ ಏನು ಒರೆಸಲ್ಲ, ನೈಟೇ ಒರೆಸ್ಕೊಂಬಿಟ್ಟಿರ್ತೀನಿ. ಹಾಗೆ ಮಧ್ಯಾಹ್ನ ಕೆಲಸ ಎಲ್ಲ ಮುಗಿಸ್ತೀನಲ್ಲ, ಆವಾಗ ಒಂದು ಸತಿ ಒರೆಸ್ಕೊತೀನಿ. ಸಂಜೆ ಅಡುಗೆ ಎಲ್ಲ ಆದಮೇಲೆ ಒಂದು ಸತಿ ಒರೆಸ್ತೀನಿ. ದಿನಕ್ಕೆ ಒಂದು 2 ಸತಿನಾದರೂ ಒರೆಸ್ತೀನಿ. ಬಾಕ್ಸೆಲ್ಲ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಒಂದೇ ದಿನ ಏನಾದರೂ ಹಬ್ಬ ಆ ಥರ ಇದ್ದಾಗ ಬಾಕ್ಸೆಲ್ಲ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನಾವು ಇವಾಗಲೇ ಸ್ವಲ್ಪ ಸ್ವಲ್ಪ ಒರೆಸ್ಕೊಂಡಿದ್ರೆ ಆಗ ಕಷ್ಟ ಏನಾಗಲ್ಲ. ಎಲ್ಲ ದಿನಸಿ ಎಲ್ಲ ತೆಗೆದ್ಬಿಟ್ಟು ಒಂದೇ ಗಳಿಗೆ ತೊಳ್ಕೊಬೋದು. ಇಲ್ಲಿ ಒಂದೇ ಸತಿ ಮಾಡ್ತೀವಿ ಅಂತ ಅಂದರೆ ಏನಾಗುತ್ತೆ ಗೊತ್ತಾ, ಅದು ಅಂಟಂಟು ಥರ ಆಗ್ಬಿಟ್ಟಿರುತ್ತೆ ಬಾಕ್ಸು. ಒಂದೊಂದು ಬಾಕ್ಸಿಗೆ ಒಂದೊಂದು 10-10 ನಿಮಿಷ ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ. ಅದರಿಂದ ಆಗಾಗ ಕ್ಲೀನ್ ಮಾಡ್ಕೊತಿದ್ರೆ ಅಷ್ಟು ರಿಸ್ಕ್ ಅನಿಸಲ್ಲ, ಹಾಗೆ ಕೆಲಸ ಮಾಡೋಕ್ಕೆ ಸಖತ್ತು ಒಂಥರ ಹಿಂಸೆ ಆಗಲ್ಲ. ಇವಾಗ ಪಾಪುದು ಅಂದರೆ ಪಾಪು ಆಟಾಡಿ ಎಲ್ಲ ಎಸ್ತಿದ್ನಲ್ವ ಟಾಯ್ಸು, ಅವೆಲ್ಲ ತುಂಬಿಡ್ತಾಯಿದ್ದೆ. ಒಂದು ಕವರಿಗೆ ತುಂಬಿಟ್ಕೊಂಡಿದ್ದೀನಿ. ಇದಲ್ಲದೆ ನಮ್ಮ ಅಕ್ಕ ಅವ್ರ ಮನೆ ಒಂದು ಚೀಲ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ಆಟಾಡಿ ಆಟಾಡಿ ತುಂಬ ಹರಕ್ತಿದ್ದ. ಹಾಗಾಗಿ ದಿವಾನ ಮಂಚ ಇದ್ರ ಕೆಳಗಡೆ ಎಲ್ಲ ಹೊಟ್ಟೋಗ್ಬಿಡ್ತಿತ್ತು, ತೊಗೊಳಕ್ಕೆಲ್ಲ ಹಿಂಸೆ ಆಗ್ತಿತ್ತು. ಒಂದು ಚೀಲ ಫುಲ್ ಕಟ್ಟಿಟ್ಟೆ. ಅಷ್ಟರಲ್ಲಿ ಪಾಪುನೂ ಕೂಡ ಎದ್ದ, ಅವನಿಗೆ ಸ್ವಲ್ಪ ಊಟ ಮಾಡಿಸಿ ಮೈಯೆಲ್ಲ ತೊಳೆದೆ.
ಮೈಗೆ ಸ್ನಾನ ಮಾಡಿಸಿದೆ. ಅವನು ಒಂದು ಕ್ಷಣ ನಿಲ್ತಿರ್ಲಿಲ್ಲ, ನೋಡ್ತಾ ಇರ್ಬೋದು ನೀವು. ಒಂದೊಂದು ಕ್ರೀಮ್ ಹಚ್ಚೋಕ್ಕೂ ಕೂಡ ಓಡಾಡಿಸ್ತಿದ್ದ, ರನ್ನಿಂಗ್ ಮಾಡಿಸ್ತಿದ್ದ ನನ್ನ ಜೊತೆ. ಅವನಿಗೆಲ್ಲ ಕ್ಲೀನ್ ಮಾಡಿ ಅವನಿಗೆಲ್ಲ ಬಟ್ಟೆ ಎಲ್ಲ ಹಾಕೋಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಟೈಮ್ ಆಗ್ತಿತ್ತು. ನನಗೆ ಹಾಫ್ ಆನ್ ಅವರ್ ಆದರೂ ಬೇಕಾಗುತ್ತೆ ಅವನಿಗೆ ಡೈಲಿ ಅವನಿಗೆ ಅಂತ ಸ್ನಾನ ಮಾಡಿಸ್ಲಿಕ್ಕೆ, ಅವನಿಗೆ ರೆಡಿ ಮಾಡೋಕ್ಕೆ ಹಾಫ್ ಆನ್ ಅವರ್ 1 ಅವರೇ ಆಗುತ್ತೆ. ಹಾಗೆ ನಾನು ಸ್ನಾನ ಮುಗಿಸ್ದೆ. ನಮ್ಮನೆಯವ್ರು ಅಷ್ಟೊತ್ತಿಗೆ ಬಂದರು. ಅವ್ರ ಜೊತೆಗೆ ಕಾಫಿ ಕೊಟ್ಟು ಸ್ವಲ್ಪ ಬಿಸ್ಕೆಟ್ಗಳಿದ್ದು ತುಂಬ ಹಳೇದಾಗ್ಬಿಡುತ್ತೆ ಅಂದ್ಬಿಟ್ಟು ಅವ್ರಿಗೂ ಕೊಟ್ಟೆ. ನಾವು ತಿಂದ್ವಿ, ನನ್ನ ಮಗ ನಾನು. ಅವರು ಇವತ್ತು ಮ್ಯಾಚ್ ಅಲ್ವಾ, ಹಾಗಾಗಿ ಪಕೋಡ ಮಾಡೆ, ಮ್ಯಾಚ್ ಅಲ್ವಾ ತಿನ್ನೋಕೆ ಚೆನ್ನಾಗಿರುತ್ತೆ, ನೋಡ್ತಾ ನೋಡ್ತಾ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನನಗೂ ಇಂಟ್ರೆಸ್ಟ್ ಇದೆ ಕ್ರಿಕೆಟಲ್ಲಿ. ಇಬ್ಬರೂ ಪಕೋಡ ಮಾಡಿ ತಿಂದ್ವಿ. ಸಾಂಬಾರು ರೆಸಿಪಿ ತೋರ್ಸೋಕ್ಕಾಗಲ್ಲ, ಲೆಂತಿ ಆಗುತ್ತೆ ಅಂತ ಸಾಂಬಾರು ರೆಸಿಪಿ ತೋರಿಸಿಲ್ಲ. ಸಿಂಪಲ್ಲಾಗಿ ನಮ್ಮ ಸೈಡು ಬಾಣಂತಿಯರಿಗೆಲ್ಲ ಮಾಡ್ತಾರೆ, ಅದ್ರದ್ದು ನೇಮೇ ಮರ್ತೋಯ್ತು. ಸಾಂಬಾರು ನೇಮು ತುಂಬ ಚೆನ್ನಾಗಿ ಬರುತ್ತೆ. ನಮ್ಮಮ್ಮ ಅವ್ರು ಹೇಳ್ಕೊಟ್ಟಿದ್ದು ಈ ಸಾಂಬಾರು, ಏನಾದರೂ ಡಿಫ್ರೆಂಟಾಗಿ ಹೇಳ್ರಮ್ಮ, ಹೇಳಿ ಅಮ್ಮ ಪ್ಲೀಸ್ ಅಂತ ಅಂದಾಗ ಈ ಸಾಂಬಾರು ಹೇಳಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಕೊಬ್ಬರಿಲಿ ಮಾಡೋದು ಸಖತ್ತಾಗಿರುತ್ತೆ. ಒಂದ್ಸತಿ ಶೇರ್ ಮಾಡ್ತೀನಿ ಆ ಸಾಂಬಾರು ರೆಸಿಪಿನ. ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅಂದರೆ ಶೇರ್ ಮಾಡಿಲ್ಲ, ಶೇರ್ ಮಾಡ್ತೀನಿ. ಇದಿಷ್ಟೇ, ಏನಿಲ್ಲ. ಆ ಪಕೋಡಕ್ಕೆ ಈರುಳ್ಳಿ ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಅದು ಈರುಳ್ಳಿ ಕರಿಬೇವನ್ನ ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟಲ್ಲಿ ತಗೊಳ್ಳೋಣ. ನಾನು ಸ್ವಲ್ಪನೇ ಮೆಜರ್ಮೆಂಟಲ್ಲಿ ತಗೊಂಡಿದ್ದೀನಿ. ಫಸ್ಟು ಈರುಳ್ಳಿ, ಖಾರದ ಪುಡಿ, ಉಪ್ಪು ಹಾಗೆ ಕರಿಬೇವು ಹಾಕಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾಕಂತಂದರೆ ಅದು ಈರುಳ್ಳಿಲಿ ನೀರಿನಂಶ ಇರುತ್ತೆ ಅಲ್ವಾ, ಆ ನೀರಿನಂಶ ಜಾಸ್ತಿ ಮಿಕ್ಸ್ ಮಾಡ್ತಾ ಮಾಡ್ತಾ ನೀರಿನಂಶ ಬಂದ್ಬಿಡುತ್ತೆ. ನಾವು ಫಸ್ಟೇ ಕಡಲೆ ಹಿಟ್ಟು ಹಾಕಿ ನೀರು ಹಾಕಿದ್ರೆ ತೆಳುವಾಗುತ್ತೆ, ಅದಕ್ಕಾಗಿ ಈ ಥರ ಮಾಡ್ಕೊಬೇಕು. ಅದೆಲ್ಲ ಆದಮೇಲೆ ಕಡಲೆ ಹಿಟ್ಟು ಎಷ್ಟು ಬೇಕಷ್ಟು ನಾನು ಹಾಕ್ಕೊಂಡಿದ್ದಾಯಿತು. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಬಿಡ್ತಿದ್ದೀನಿ ನೋಡಿ. ಚಿಕ್ಕ ಚಿಕ್ಕದಾಗೆ ಬಿಟ್ಟರು ಓಕೆ, ಇಲ್ಲ ದಪ್ಪದಾಗಿ ಬಿಟ್ಟರು ಓಕೆ. ಇಲ್ಲಿ ಯಾರು ಮನೇಲಿ ಯಾವಾಗ ಕೊಡಲ್ಲ ಅಲ್ವಾ, ಇದೇ ಥರ ಬಿಡಬೇಕು ಅನ್ನೋದೇನಿಲ್ಲ. ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಮಳೆ ಸೀಸನ್ನಿಗೆ ತುಂಬ ಅಂದರೆ ತುಂಬ ಹೇಳಿ ಮಾಡಿಸ್ದಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಬೆಲ್ಲೈಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ ಈ ವ್ಲಾಗು.
ಕ್ರಿಸ್ಪಿಯಾದ ಪಕೋಡ ರೆಡಿ ಆಯಿತು. ಹಾಗೆಯೇ ಗುರುವಾರ ಸ್ನಾನ ಮುಗಿಸಿ ದೇವ್ರ ಮನೆ ಕ್ಲೀನ್ ಮಾಡಿದೆ, ಅದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ನೋಡಿ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ ಅಂದರೆ ಪೂಜೆ ಎಲ್ಲ. ಬೆಳಗ್ಗೆ ಟೈಮು ಒಂದೇ ಸರಿ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾನು ಒಂದು 15 ಡೇಸ್ ಅಥವಾ 20 ಡೇಸ್ಗೆ ಒಂದು ಸರಿ ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಟಿದ್ದೆ ಅಲ್ವಾ. ನೋಡಿ ಇವಾಗ ಮನೆ ಯಾವ ಥರ ಆಗಿದೆ ಅಂತ. ಪಾಪು ಮನೇಲಿದ್ದರೆ ಅಂದರೆ ಎಲ್ಲರ ಮನೇಲೂ ಇದೇ ಥರ ಅಂದ್ಕೊತೀನಿ. ಮನೆಯಲ್ಲಿ ಮಕ್ಕಳಿದ್ರೆ ಈ ಥರ ಎಲ್ಲ ಕಾಮನ್ನು. ತುಂಬ ಅಂದರೆ ತುಂಬ ಹರಗ್ತಾನೆ. ಕ್ರಿಕೆಟ್ ಮ್ಯಾಚ್ ಇಂಟ್ರೆಸ್ಟಾಗಿ ಬರ್ತಿದೆ, ಅವನೇನೇನೋ ಮಾಡೋದು ಆ ಥರ ಮಾಡ್ತಿದ್ದ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳು ಮನೇಲಿ ಈ ಥರ ಇದ್ದೇ ಇರ್ತಾರೆ. ಸಖತ್ತಾಗಿತ್ತು, ಇಂಡಿಯಾನೇ ಗೆಲ್ತು. ಲಾಸ್ಟ್ ಮೂಮೆಂಟ್ ತನಕನೂ ಚೆನ್ನಾಗಿ ನೋಡಿದ್ವಿ. ಆ ವಿಡಿಯೋ ರೆಕಾರ್ಡ್ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇರಲಿಲ್ಲ, ಅಷ್ಟು ಇಂಟ್ರೆಸ್ಟಿಂದ ನೋಡ್ತಿದ್ವಿ. ಕ್ರಿಕೆಟ್ ಮ್ಯಾಚ್ ಎಲ್ಲ ಮುಗೀತು, ಹಾಗೆ ಊಟನೂ ಮುಗಿಸಿ ಮಲ್ಕೊಂಡ್ವಿ. ಹಾಗೆ ಶುಕ್ರವಾರ ಬೆಳಗ್ಗೆ ಬೇಗ ಎದ್ದು ಮನೆ ಒರೆಸ್ತಿದ್ದೆ. ಇದೇ ಫಸ್ಟ್ ಟೈಮ್ ನಮ್ಮ ಮನೆಯವರು ಆಯಿತು ಹೆಲ್ಪ್ ಮಾಡ್ತೀನಿ, ಕ್ಯಾಮ್ರಾ ಹಿಡ್ಕೊತೀನಿ ಅಂತ ಒಂದೇ ಒಂದು ಸೆಕೆಂಡ್ ಅಷ್ಟೇ, ಜಾಸ್ತಿ ಏನಿಲ್ಲ ಹೆಲ್ಪ್ ಅಂತಂದರೆ ಒಂದು ಸೆಕೆಂಡ್ ಹಿಂಗೆ ಹಿಡ್ಕೊಂಡ್ರು. ಅಷ್ಟೊತ್ತಿಗೆ ಅವ್ರಿಗೆ ಏನೋ ಕಾಲ್ ಬಂತು. ಸರಿ ಕಣಮ್ಮ, ನಾನಂತೂ ಮಾಡೋಕ್ಕಾಗಲ್ಲ ಹೆಲ್ಪು, ನೀನು ಮಾಡ್ಕೊ ಅಂತ ಹೇಳಿ ಇಟ್ಬಿಟ್ಟು ಹೊರಟೋದ್ರು. ಮನೆಯೆಲ್ಲ ಒರೆಸಿ ಸ್ನಾನಕ್ಕೆ ಹೋಗಿ ದೇವ್ರ ಪೂಜೆ ಮುಗಿಸಿ ಹಾಗೆ ಕ್ಯಾರೆಟ್ ರೈಸ್ ಮಾಡಿದ್ದೆ. ನಾನು ರೆಸಿಪಿ ಶೇರ್ ಮಾಡಿದ್ದೀನಿ ನೋಡಿ. ಕ್ಯಾರೆಟ್ ರೈಸ್ ತುಂಬ ಚೆನ್ನಾಗಿ ಬಂತು, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಅದು ಸಖತ್ತು ಈಸಿ ರೆಸಿಪಿ, ಒಂದ್ಸತಿ ಟ್ರೈ ಮಾಡಿ ನೋಡಿ. ದಿನಾ ಲೆಮನ್ ರೈಸು ಮತ್ತು ಪುಳಿಯೋಗರೆ ಇವೆಲ್ಲ ತಿಂದು ಬೇಜಾರಾಗಿರುತ್ತೆ ಅಲ್ವಾ, ಈ ಥರ ತಿಂದರೆ ನಿಮಗೆ ಖುಷಿಯಾಗುತ್ತೆ. ಹಾಗೆ ಒಂದು ಹೊಸ ರೆಸಿಪಿ ತಿಂದಷ್ಟು ಫೀಲ್ ಆಗುತ್ತೆ. ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ರಂಗೋಲಿ ಬಿಡೋದು ಸರಿಯಾಗಿ ವಿಡಿಯೋ ಮಾಡಿರಿ ಹಾಗೆ ಹೇಗೆ ಅಂತಿದ್ದೆ. ಈ ನಂಗೆ ಮಾಡೋಕ್ಕೆ ಬರೋದೇ ಇಷ್ಟು, ನಾನು ಮಾಡೋದೇ ಇಲ್ಲ ಅಂತ ಇಟ್ಬಿಟ್ಟೆ. ಬೇಗನೆ ಹೊರಟೋದ್ರು. ಅವರಿಗೆ ಯಾವಾಗಲೂ ಅಷ್ಟೇ ಈ ವಿಡಿಯೋ ಮಾಡೋದು ಇದೆಲ್ಲ ಹಾಕೋದು ಅದೆಲ್ಲ ಇಷ್ಟ ಆಗಲ್ಲ ಅಷ್ಟು. ನಾನು ಏನೋ ಮಾಡ್ತೀನಿ ಮಾಡ್ತೀನಿ ಅಂತ ಅಂದಿದ್ದಕ್ಕೆ ಓಕೆ ಸಪೋರ್ಟ್ ಮಾಡ್ತಾರೆ.
ಶುಕ್ರವಾರ ಈ ಥರ ರಂಗೋಲಿ ಹಾಕೋದು ಸಿಂಪಲ್ಲಾಗಿ. ನಮ್ಮನೆ ಅಷ್ಟು ಜಾಗ ಇಲ್ಲ, ನೀವು ನೋಡ್ಬೋದು ನೋಡಿ, ತುಂಬ ಚಿಕ್ಕ ಪ್ಲೇಸು. ಅಲ್ಲೇ ರಂಗೋಲಿ ಬಿಡೋಕ್ಕೆ. ಮತ್ತು ಪಾಪು ಇದ್ದಾನೆ ಅಲ್ವಾ, ಸಖತ್ತು ಗಲೀಜು ಮಾಡ್ತಾನೆ, ತುಳ್ದು ತುಳ್ದು ಹಾಳು ಮಾಡ್ತಾನೆ ರಂಗೋಲಿ, 5 ನಿಮಿಷ ಬಿಡಲ್ಲ. ಹಾಗಾಗಿ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕಲ್ಲ ನಾನು, ಇಷ್ಟೇ ಸಿಂಪಲಾಗಿ ಹಾಕ್ಕೊತೀನಿ. ಲೆಮನ್ ರೈಸ್ ಒಂದು ಕಡೆ ರೆಡಿ ಆಯಿತು. ಸ್ನಾನಕ್ಕೆ ರೈಸ್ ಇಟ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದೆ. ಬಂದಮೇಲೆ ಗೊಜ್ಜು ಮಾಡಿ ಆಮೇಲೆ ಪೂಜೆ ಮಾಡಿದೆ. ಇವಾಗ ನಮ್ಮನೆಯವ್ರು ರೆಡಿಯಾಗಿ ಸ್ನಾನ ಮಾಡಿ ರೆಡಿಯಾಗಿ ನಿಂತಿದ್ದಾರೆ. ಅವರಿಗೆ ಟಿಫನ್ ಹಾಕೊಟ್ಟು ಅವರು ಲಂಚ್ ಬೇರೆ ಕೊಟ್ಟು ಕಳಿಸ್ಬೇಕು. ಹಾಗಾಗಿ ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ, ಅಂದರೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ. ಹೀಗೆ ಇರಲಿ ನಿಮ್ಮ support. Thank you so much.